Hello friends, good evening. ಇವತ್ತು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಏನು ಅಂತ ಹೇಳಿದರೆ, ಅವರೆಕಾಳು ನವರತ್ನ ನಮ್ಕಿನ್ ಅಂತ ಹೇಳಿ. ಅವರೆಕಾಳು ಹಿಟ್ಕಿದ ಬೇಳೆ ಅವರೆಕಾಳು ಈ ಥರ ಹಿಟಕ್ಬಿಟ್ಟು ಸಿಪ್ಪೆ ತೆಗೆದು ತೊಳೆದು ಹಿಂಗೆ ಬಟ್ಟೆ ಮೇಲೆ ಹಾಕ್ಕೊಂಡು ಸ್ವಲ್ಪ ನೀರೆಲ್ಲ ಹೋಗಬೇಕು, ಆ ಥರ ಮಾಡ್ಕೋಬೇಕು ಅಷ್ಟೇ. ಬೇಕಿದ್ದರೆ ಒಂದು 2 ನಿಮಿಷ ಫ್ಯಾನ್ ಅಡಿಗೆ ಬೇಕಿದ್ದರೂ ಒಣಗಿಸ್ಕೋಬೋದು. ನಾನು ಬಟ್ಟೆ ಮೇಲೆ ಆರು ಹಾಕಿ ನೀರಿನ ಅಂಶ ಎಲ್ಲ ಹೋಗೋ ಥರ ಈ ಥರ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಹಾಗೆ ಜೊತೆ ಜೊತೆಗೆ ಫಸ್ಟು ಮಖಾನ ಸೀಡನ್ನ ಹುರ್ಕೋತೀನಿ. ಇದಕ್ಕೆಲ್ಲ ಬೇಕಾಗಿರೋ ಐಟಮ್ ಏನು ಅಂದರೆ, ನವರತ್ನ ಅಂತಂದರೆ 9 ಥರದ್ದು ಹಾಕ್ಕೊಳ್ಳೋದು. ಫಸ್ಟು ಅವರೆಕಾಳು, ಮಖಾನ ಸೀಡು, ಪಿಸ್ತಾ, ಗೋಡಂಬಿ, ಕೊಬ್ಬರಿ, ಕಡಲೆಕಾಯಿ ಬೀಜ, ಡ್ರೈ ಗ್ರೇಪ್ಸು, ಬಾದಾಮು, ಹುರ್ಗಡ್ಲೆ. ಇದು 9 ಥರದ್ದು ಹಾಕ್ಕೊಂಡು ಮಾಡ್ಕೊಳ್ಳೋದು ನಮ್ಕಿನ್. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗಿರುತ್ತೆ, ಎಲ್ಲರೂ ಇಷ್ಟಪಡೋವಂಥದ್ದು. ಇದನ್ನು ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಏನು ಮಾಡೋಣ ಅಂದರೆ, ಇದನ್ನೆಲ್ಲ ಸೈಡಿಗೆ ಸರ್ಸ್ಬಿಡೋಣ. ಇದನ್ನೆಲ್ಲ ಸೈಡಿಗೆ ಸರ್ಸ್ಬಿಟ್ಟು ಫಸ್ಟು ಮಖಾನನ ಸ್ವಲ್ಪ ಹುರ್ಕೊಳ್ತೀನಿ. ಮಖಾನ ಹುರ್ಕೊಳ್ತೀನಿ. ಆಮೇಲೆ ಇದನ್ನು ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಗರಿ ಗರಿ ಬರೋ ಥರ ಫ್ರೈ ಮಾಡ್ಕೋಬೇಕು. ಫಸ್ಟು ಮಖಾನನ ಸ್ವಲ್ಪ ಹುರ್ಕೊಳ್ಳೋಣ. ಯಾಕೆ ಅಂತಂದರೆ ಇದು ನಮಗೆ ಗರಿ ಗರಿ ಆಗಬೇಕು ಮಖಾನ, ಇಲ್ಲಾಂದರೆ ಹಲ್ಲಿಗೆಲ್ಲ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಈ ಥರ ಕಡಾಯಿನಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನಾನು ಸುಮಾರು ಎಷ್ಟು ಒಂದು 75 ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಅವರೆಕಾಳನ್ನು 1 kg ಅವರೆಕಾಳನ್ನು ತೊಗೊಂಡಿದ್ದೀನಿ. ನಮ್ಮನೇಲಿ ಎಲ್ರಿಗೂ ಇಷ್ಟ, ತಿಂತಾರೆ. ಹಿಂಗಾಗ್ಬಿಟ್ಟು ನಾನು ಸ್ವಲ್ಪ ಮಾಡ್ತೀನಿ, ಚೆನ್ನಾಗಿ ಎಲ್ಲ ತಿಂತಾರೆ. ಅನ್ನಕ್ಕೆ, ತಿಂಡಿಗೆ ಎಲ್ಲ ನೆಂಚ್ಕೊಳ್ಳೋದು, ಸಾಯಂಕಾಲ ಟೀ ಟೈಮ್ಗೆ ಎಲ್ಲ ನೆಂಚ್ಕೊಳ್ತಾರೆ. ಇದನ್ನು ಫಸ್ಟು ಹುರ್ಕೊಂಡು ಬಿಡೋಣ. ನೋಡಿ ಫ್ರೆಂಡ್ಸ್, ಮಖಾನನ ಹುರಿದಾಯಿತು. ಈ ಥರ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಈ ಥರ ಹುರ್ಕೊಂಡ್ಬಿಟ್ಟು ಹೀಗೆ ಒಂದು ದೊಡ್ಡ ಬೌಲಲ್ಲಿ ಇಲ್ಲ ಅಂದರೆ ಪರಾತ ಯಾವುದಿರುತ್ತೋ ಅದರಲ್ಲಿ ನಾವು ಹಾಕೋಬೇಕು. ಇದನ್ನು ಹಾಕ್ಕೊಂಡ್ಬಿಟ್ಟು ಇವಾಗ ಅವರೆಕಾಳನ್ನು ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಸೈಡಿಗೆ ಆಯಿಲ್ ಕಾಯಕ್ಕಿಟ್ಟಿದ್ದೀನಿ. ಈಗ ಸುಮಾರಾಗಿ ಕಾದಿದೆ ಅನಿಸುತ್ತೆ, ಈ ಕಡೆ ಶಿಫ್ಟ್ ಮಾಡ್ತೀನಿ. ಈಗ ಅವರೆಕಾಳನ್ನು ಫ್ರೈ ಮಾಡ್ಕೋಬೇಕು. ಅವರೆಕಾಳನ್ನು ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ ಸೈಡಿಗೆ ಕಾಯಕ್ಕಿಟ್ಟಿದ್ದೆ, ಕಾದಿದೆ. ಇವಾಗ ಈ ಅವರೆಕಾಳನ್ನು ಫ್ರೈ ಮಾಡ್ಕೊತೀನಿ. ನಾನು ಫ್ರೈ ಮಾಡೋಕ್ಕೆ ಇದನ್ನು ತೊಗೊಳ್ತೀನಿ. ಇದು ಏಮ್ಸ್, ಇದನ್ನು ಆಯಿಲಲ್ಲೇ ಈ ಥರ ಇಟ್ಟು ಬಿಡೋದು. ಇದರಲ್ಲೇ ಹಾಕಿ ನಮಗೆ ಹಿಂಗೆ ಎತ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನಾವು ಅದರಿಂದ ಎಲ್ಲ ತೆಕ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಇದರಿಂದ ಎಲ್ಲ ತೊಗೊಂಡು ಬಿಡೋದು. ಈಗ 1 kg ಅವರೆಕಾಳನ್ನು ಆಯಿಲಲ್ಲಿ ಫ್ರೈ ಮಾಡ್ಕೊತೀನಿ. ಆಯಿಲಲ್ಲಿ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಲ್ಲಿ ಟಿಶ್ಯೂ ಪೇಪರ್ ಹಾಕಿ ಅದ್ರ ಮೇಲೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಆಯಿಲ್ ಕಾದಿದೆ. ಇವಾಗ ನಾನು ಅವರೆಕಾಳನ್ನು ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಅವರೆಕಾಳು ಬೇಯ್ತಾ ಇದೆ, ಸುಮಾರು ಆಗಿದೆ. ಇದು ಲಾಸ್ಟು ಇದು. ಇದನ್ನು ಏನು ಮಾಡೋದು ಅಂದರೆ ಇದನ್ನು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಳ್ಳೋದು. ಇದನ್ನೆಲ್ಲ ಟಿಶ್ಯೂ ಪೇಪರ್ ಮೇಲೆ ಹಾಕಿ ಆಯಿಲೆಲ್ಲ ಈ ಥರ ಟಿಶ್ಯೂ ಪೇಪರ್ ಹಾಕಿ ಆಯಿಲೆಲ್ಲ ಹೀರ್ಕೊಳ್ಳೋ ಥರ ಮಾಡಬೇಕು. ಇವಾಗ ಈ ಮಖಾನ ಸೀಡ್ಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೊಂದು ಲಾಸ್ಟ್ ಒಂದು ತೆಗಿಬೇಕು, ತೆಗಿತೀನಿ. ಈ ಥರ ಮಿಕ್ಸ್ ಮಾಡಿಕೊಂಡು ಹೇಳಿದ್ನಲ್ಲ, ನವರತ್ನ ಅಂದರೆ ಮಖಾನ, ಅವರೆಕಾಳು, ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಡ್ರೈ ಗ್ರೇಪ್ಸು, ಬಾದಾಮು, ಪಿಸ್ತಾ, ಗೋಡಂಬಿ, ಡ್ರೈ ಕೊಕೊನಟ್, ಇದಷ್ಟು 9 ಥರ ಆಯಿತು. ಜೊತೆಗೆ ಉಪ್ಪು, ಇಂಗು, ಸ್ವಲ್ಪ ಜೀರಾ ಪೌಡ್ರು, ಚಿಲ್ಲಿ ಪೌಡರು, ಆಮೇಲೆ ಚಾಟ್ ಮಸಾಲ, ಕರಿಯೋಕ್ಕೆ ಆಯಿಲ್ಲು, ಇಷ್ಟು ಬೇಕಾಗಿರೋದು. ಆಮೇಲೆ ಸ್ವಲ್ಪ ಕರಿಬೇವನ್ನು ಉಪಯೋಗಿಸ್ತೀನಿ. ಇದೆಲ್ಲ ಆದಮೇಲೆ ಫಸ್ಟು ಕರೆದು ತೆಗೆದ್ಬಿಡೋಣ. ತೆಗ್ದು ಇದಕ್ಕೆ ಹಾಕ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದಾಯಿತು. ಇದನ್ನು ಇವಾಗ ಏನು ಮಾಡ್ತೀನಿ ಅಂದರೆ ಫ್ರೈ ಆಯಿತು. ಇದನ್ನು ತೆಗೆದ್ಬಿಟ್ಟು ಈ ಥರ ಪ್ಲೇಟಲ್ಲಿ ಇಟ್ಕೋಬೇಕು. ಪ್ಲೇಟಲ್ಲಿ ಇಟ್ಕೊಂಡು ಸ್ವಲ್ಪ ಆಯಿಲೆಲ್ಲ ಈ ಥರ ತಗೊಂಬಿಡೋದು. ಇದು ಚಿಕ್ಕ ಚಿಕ್ಕದೆಲ್ಲ ಇದರಲ್ಲಿ ಬಂದಿದೆ, ಇದನ್ನು ಹೀಗೆ ಹಾಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಫ್ರೈ ಮಾಡಿ ಈ ಥರ ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ಒಂದು ಹಾಫ್ ಆ್ಯನ್ ಅವರ್ 1 ಅವರು ಸ್ವಲ್ಪ ಆಯಿಲೆಲ್ಲ ಇದು ಮಾಡ್ಕೊಳಕ್ಕೆ ಬಿಟ್ಬಿಡಿ. ಅದೇ ಥರ ಇಲ್ಲೆಲ್ಲ ಮಾಡಿ ಇಟ್ಕೊಂಡಿದ್ದೀನಿ. 1 ಕಿಲೋದು ಜೊತೆ ಮಖಾನ ಸೀಡ್ನು ಹುರಿದು ಹಾಕಿದ್ದೀನಿ. ಈಗ ಒಂದೊಂದೇ ಫ್ರೈ ಮಾಡಿ ಹಾಕ್ತೀನಿ. ಮೊದಲಿಗೆ ಏನು ಹಾಕ್ತೀನಿ ಅಂದರೆ, ಮೊದಲಿಗೆ ಕಡಲೆಕಾಯಿ ಬೀಜ ಹಾಕ್ಕೊಳ್ತೀನಿ. ಇದರಲ್ಲಿ ಆಯಿಲಲ್ಲಿ ಫ್ರೈ ಆಗಿಬಿಡಲಿ. ಇದೇ ಥರ ಇದನ್ನು ಎಲ್ಲದನ್ನು ಫ್ರೈ ಮಾಡ್ಕೊಳ್ತೀನಿ. ಗ್ರೇಪ್ಸ್ ಮಾತ್ರ ಆಯಿಲಲ್ಲಿ ಹಾಕೋದಿಲ್ಲ, ಹಾಗೆ ಸಪ್ರೇಟಾಗಿ ಸುಮ್ಮನೆ ಹಾಗೆ ಎಲ್ಲ ಅಂದಮೇಲೆ ಹಾಕ್ಕೊಳ್ಳೋದಷ್ಟೇ. ಇದನ್ನು ಮಾತ್ರ ಆಯಿಲಲ್ಲಿ ಹಾಕ್ಕೊಳ್ಳೋ ಹಾಗಿಲ್ಲ. ಇದೆಲ್ಲ ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಎಣ್ಣೆ ಜಾಸ್ತಿ ಆಗುತ್ತೆ ಅನ್ನೋರು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ಇದು ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಹಾಗೇ ಇದು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಇಷ್ಟ. ನಾನು ಟಿಶ್ಯೂ ಪೇಪರ್ ಮೇಲೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಅದಕ್ಕೆ ಹಾಕ್ಕೊಳ್ತೀನಿ. ಇದ್ರ ಜೊತೆಗೇ ಡ್ರೈ ಕೊಕೊನಟ್ ಹಾಕ್ತಾಯಿದ್ದೀನಿ. ಎಲ್ಲ ಆಯಿಲಲ್ಲಿ ಫ್ರೈ ಆಗಿಬಿಡುತ್ತೆ ಚೆನ್ನಾಗಿ. ನೀವು ಒಂದೊಂದೇ ಬೇಕಿದ್ದರೂ ಹಾಕೋಬೋದು. ನೆಕ್ಸ್ಟು ಹುರ್ಗಡ್ಲೆ ಹಾಕ್ತೀನಿ. ಹುರ್ಗಡ್ಲೆ ಸ್ವಲ್ಪನೇ ಆದರೆ ಬಿಸಿ ಆದರೆ ಸಾಕು, ಜಾಸ್ತಿ ಬೇಡ. ಹಿಂಗಾಗ್ಬಿಟ್ಟು ಇದರಲ್ಲೇ ಹಾಕ್ತೀನಿ. ಹಾಕಿ ಬೇಗ ತೆಗೆದ್ಬಿಡ್ತೀನಿ. ಆಮೇಲೆ ಬಾದಾಮು, ಪಿಸ್ತಾ, ಕ್ಯಾಶು ಅದೆಲ್ಲ ಫ್ರೈ ಮಾಡಿ ಹಾಕೊಳ್ಳೋಣ. ಆಯಿತು, ಇದೆಲ್ಲ ಫ್ರೈ ಆಯಿತು. ಇವಾಗ ತೆಗೆದ್ಬಿಡೋಣ. ಈ ಥರ ತೆಗೆದ್ಬಿಡೋಕ್ಕೆ ಈಸಿ ಆಗುತ್ತೆ, ಅದಕ್ಕೋಸ್ಕರ ಇದರಲ್ಲಿ ಮಾಡ್ತೀನಿ ನಾನು ಅಷ್ಟೇ. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಈಗ ಸ್ವಲ್ಪ ಟಿಶ್ಯೂ ಪೇಪರ್ ಮೇಲೆ ಹಾಕ್ತೀನಿ. ನೆಕ್ಸ್ಟ್ ಆಮೇಲೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟು ಬಾದಾಮಿ ಹಾಕ್ತೀನಿ. ಇವಾಗ ಬಾದಾಮಿ ಹಾಕೊಳ್ಳೋಣ.
ಇವಾಗ ಕ್ಯಾಶು ಹಾಕ್ಕೊಳ್ತೀನಿ. ನೆಕ್ಸ್ಟು ಪಿಸ್ತಾ. ಇದು ಬಿಸಿ ಬಿಸಿ ಇರುವಾಗಲೇ ಇದರಲ್ಲಿ ಸ್ವಲ್ಪ ಇಂಗು ಹಾಕ್ಬಿಡ್ತೀನಿ. ಇಂಗು, ಚಿಲ್ಲಿ ಪೌಡ್ರು ಬೇರೆ ಆಮೇಲೆ ಜಾಸ್ತಿ ಮತ್ತೆ ನಾವು ಆಯಿಲ್ ಹಾಕಲ್ಲ. ಇದು ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಚಿಲ್ಲಿ ಪೌಡ್ರು ಇದು ಎಲ್ಲ ಇದರಲ್ಲೇ ಹಾಕ್ಬಿಡ್ತೀನಿ. ಆಮೇಲೆ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಿಬಿಡು, ಯಾಕೆಂದರೆ ಬಿಸಿ ಇರೋವಾಗಲೇ ಸ್ವಲ್ಪ ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಆಮೇಲೆ ಚಾಟ್ ಮಸಾಲಾದ ಹಾಗೆ ಹಾಕೊಳ್ಳೋಣ. ಕರ್ಬೇವು ಒಂದು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪನೇ ಜೀರಾ ಪೌಡ್ರ್ ಇದೇ ಬಿಸಿನಲ್ಲೇ ಹಾಕ್ಕೊಂಬಿಡೋಣ. ಈಗ ಪೌಡ್ರ್ ಆಗಿರೋದ್ರಿಂದ ಇದರಲ್ಲೇ ಹಾಕ್ಕೊಂಬಿಡೋಣ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ನೆಕ್ಸ್ಟ್ ಎಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಲ್ಲ ಫ್ರೈ ಮಾಡ್ಕೊಂಡಿದ್ದು ಇದಕ್ಕೆ ಹಾಕೊಂಬಿಡೋಣ. ಏನು ನವರತ್ನ ಹೇಳಿದ್ನಲ್ಲ ಅದೆಲ್ಲ ಫ್ರೈ ಮಾಡ್ಕೊಂಡಿರೋದು. ಆಮೇಲೆ ಇದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಚಿಲ್ಲಿ ಪೌಡ್ರು, ಇಂಗು, ಜೀರಾ ಪೌಡ್ರು ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡು. ಇದಕ್ಕೆ ಬೇಕು ಅಂದರೆ ನೀವು ಸಪ್ರೇಟಾಗಿ ಒಗ್ಗರಣೆನ ಹಾಕೋಬೋದು. ಮತ್ತು ಆಯಿಲ್ ಜಾಸ್ತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ಬಿಸಿ ಬಿಸಿ ಇದರಲ್ಲೇ ಹಾಕ್ಕೊಂಡಿದ್ದೀನಿ. ಮತ್ತು ಆಯಿಲ್ ತುಂಬ ಜಾಸ್ತಿ ಆಗಿ ಹೋಗ್ಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಹೀಗಾಗ್ಬಿಟ್ಟು ಎಲ್ಲ ಇದರಲ್ಲೇ ಹಾಕ್ಕೊಂಡು ಇವಾಗ ಇದಕ್ಕೇ ಚಾಟ್ ಮಸಾಲ, ಸ್ವಲ್ಪ ಉಪ್ಪು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಡೋದು. ಹೆಲ್ದಿ ಸ್ನ್ಯಾಕ್ಸ್ ಅಂತ ಹೇಳ್ಬೋದು.
ಇವಾಗ ಇದಕ್ಕೇನೆ ಸ್ವಲ್ಪ ಸಾಲ್ಟ್ ಹಾಕೋಣ. ಸಾಲ್ಟು, ಚಾಟ್ ಮಸಾಲ. ಸಾಲ್ಟು ನೋಡ್ಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ಚಾಟ್ ಮಸಾಲ ಹಾಕ್ತಾಯಿದ್ದೀವಿ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕೊಳ್ಳೋಣ. ಚಾಟ್ ಮಸಾಲಾನು, ಉಪ್ಪು ನಾನು ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲ 1 ಟೀ ಸ್ಪೂನ್ ಅಷ್ಟು ಹಾಕ್ಕೊಳ್ತೀನಿ. ನೋಡಿಕೊಂಡು ಟೇಸ್ಟ್ಗೆ ಅನುಗುಣವಾಗಿ ಹಾಕ್ಕೊಳ್ಳಿ. ಬೇಕಂದರೆ ಅರಿಶಿನ ಪುಡಿನ ಹಾಕೋಬೋದು. ಅರಿಶಿನ ಹಾಕಿದರೆ ತುಂಬ ಹಳದಿ ಹಳದಿ ಆಗುತ್ತೆ ಅಂತ ನಾನು ಹಾಕಿಲ್ಲ. ಹಾಕೋಬೋದು, ಅದನ್ನು ಹಾಕೋಬೋದು. ನಾನು ಹಾಕಿಲ್ಲ, ಅರಿಶಿನ ಹಾಕಿಲ್ಲ. ಆಮೇಲೆ ಗ್ರೇಪ್ಸ್ನ, ಡ್ರೈ ಗ್ರೇಪ್ಸ್ನ ಈ ಥರ ಮೇಲ್ಗಡೆ ಹಾಕೋಬೇಕು. ಆಯಿಲಲ್ಲಿ ಅದೆಲ್ಲ ಹಾಕೋಕೂಡ್ದು. ಅವರೆಕಾಳು ನವರತ್ನ ನಮ್ಕಿನ್ ರೆಡಿ. ಈಸಿ ಮಾಡೋದು ಕೂಡ, taste, very taste, very healthy. ನೀವು ಮಾಡಿ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಊಟಕ್ಕೆ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ತಿಂಡಿಗೆ ಚೆನ್ನಾಗಿರುತ್ತೆ, ಈವ್ನಿಂಗ್ ಸ್ನ್ಯಾಕ್ಸ್ ಥರ ಕಾಫಿ ಟೀ ಜೊತೆಗೆ ಚೆನ್ನಾಗಿರುತ್ತೆ. ನೀವು ಮಾಡಿ ಟ್ರೈ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೀವು ಯಾವ ಥರ ಮಾಡ್ತೀರೋ ಅದನ್ನು ನಂಗೆ ಹೇಳಿ. ನೋಡಿ, ಅವರೆಕಾಳು ನವರತ್ನ ನಮ್ಕಿನ್ ರೆಡಿ. ಓಕೆ ಫ್ರೆಂಡ್ಸ್, ಎಲ್ಲ ಮೊದಲಿಂದ ಕೊನೆವರೆಗೂ ನೋಡಿ, ಹೇಗಿತ್ತು ಅಂತ ಹೇಳಿ. Okay, see you, bye. ಎಲ್ಲ ಮೊದಲಿಂದ ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಓಕೆ, ಬಾಯ್. ಮನೆಯಲ್ಲಿ ಗೆಸ್ಟ್ ಬಂದಾಗ ಈ ಥರ ಅವರೆಕಾಳು ನವರತ್ನ ನಮ್ಕಿನ್ ಮತ್ತು ಉಂಡೆ ಈ ಥರ ಸರ್ವ್ ಮಾಡೋದು ಚೆನ್ನಾಗಿರುತ್ತೆ ಕಾಫಿ ಜೊತೆ. Okay friends, okay, see you, bye. ಹೇಗಿತ್ತು ಅಂತ ತಿಳಿಸಿ ಫ್ರೆಂಡ್ಸ್. ಲಾಸ್ಟಿಗೆ ಸ್ವಲ್ಪ 1 ಟೀ ಸ್ಪೂನಷ್ಟು ಶುಗರ್ ಹಾಕಬೇಕು. ಶುಗರ್ ಮರ್ತು ಬಿಟ್ಟಿದ್ದೆ, ಹೇಳೋದು ಹಾಕೋದು ಎರಡೂ ಮರ್ತು ಬಿಟ್ಟಿದ್ದೆ. ಲಾಸ್ಟಿಗೆ ಒಂದೇ 1 ಟೀ ಸ್ಪೂನ್ ಶುಗರ್ ಹಾಕ್ಕೊಳ್ಳಿ. Okay, okay, see you, bye, good night.